ಈ ಕಾರ್ಯಕ್ರಮದ ಪ್ರಾಯೋಜಕರು A Shankar Shetty and Sons, KR Circle, Mysuru. ಮೈಸೂರಿನ ಪಿಂಜರಾಪೋಲ್‌ನಲ್ಲಿ ಸಂಕ್ರಾಂತಿಯ ಸಂಭ್ರಮ. ಗೋಪಾಲಕರಿಗಾಗಿ 22 ಮನೆಗಳ ನಿರ್ಮಾಣ ಕಾರ್ಯ. ಚಾಮುಂಡಿ ಬೆಟ್ಟದ ತಪ್ಪಲಿನ ಪಿಂಜರಾಪೋಲ್ ಸೊಸೈಟಿ ಆವರಣದಲ್ಲಿ ದಾನಿಗಳಿಂದ ಗೋಪಾಲಕರ ಸದನ ಡಾಕ್ಟರ್ ಮಹೇಂದ್ರ ಸಿಂಗ್ ಕಾಳಪ್ಪ ಕುಟುಂಬದಿಂದ ಉದ್ಘಾಟನೆಗೊಂಡಿತು. ಮೂರ್ತಿ ಪೂಜಕ್ ಸುಯಿದಿನಾಥ್ Jain Temple Jain Charitable Trust Vimal Bafna ಸ್ಮರಣಾರ್ಥ ಕುಟುಂಬದವರಿಂದ ದಾನ. 4800ಕ್ಕೂ ಹೆಚ್ಚು ಗೋಮಾತೆಗಳಿರುವ ಸಂಸ್ಥೆ ಮಣಿಪ್ರಭಾಜಿ ಮಹಾರಾಜ್ ಅವರ ನೇತೃತ್ವದಲ್ಲಿ ಉದ್ಘಾಟನೆಗೊಂಡಿತು.
ಒಂದು ಇದಕ್ಕೆ ಕಟ್ಟಡಕ್ಕೆ ನನ್ನ ಹತ್ರ 7,51,000 ರೂಪಾಯಿ ತಗೊಂಡಿದ್ದಾರೆ. ಹಂಗೆ ಎಲ್ಲರಿಗೂ ಒಂದೇ ಅಮೌಂಟು. ಹೆಚ್ಚು ಕಮ್ಮಿ 1.5 ಕೋಟಿ ಮೇಲೆ ಇದು ಪ್ರಾಜೆಕ್ಟ್ ಇದೆ, 2 ಕೋಟಿ ಹತ್ತತ್ರ.
ಸರ್, ಈಗ ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಹಸುವಿನ ಎದೆಯನ್ನು ಕೆಚ್ಚಲು ಕುಯ್ದಾಕಿದ್ದಾರೆ, ಅದರ ಬಗ್ಗೆ ಏನು ಹೇಳ್ತೀರಾ? ಯಾಕಂದ್ರೆ ಇವತ್ತು ಗೋಪಾಲಕ ಸೇವೆ ಮಾಡ್ತಾ ಇದ್ದಾರೆ.
ನೋಡಿ, ಅದು ಗೋಮಾತೆ ಅಂದರೆ ನಾವು ಫಸ್ಟು ನಮ್ಮ ಜನ್ಮ ಕೊಟ್ಟಿರೋ ತಾಯಿ ಮತ್ತು ಗೌಮಾತೆ. ಅದು ನೋಡಿ, ಅದು ಮಾಡಿರೋದು ಅದು ಅಪರಾಧನೇ. ಅವ್ರಿಗೆ ಆ ದೇವರೇ ಶಿಕ್ಷೆ ಕೊಡಬೇಕು.
ಸರ್, ದರ್ಶನ್ ಅವರು ಕೂಡ ನಿಮ್ಮ ಆತ್ಮೀಯರು. ನಿಮ್ಮ ತೋಟದ ಮನೆಯಲ್ಲಿ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡಿದ್ರು, ಹೋಗಿ ಭೇಟಿ ಮಾಡೋ ಪ್ರಯತ್ನ ಮಾಡಿದ್ರು.
ಹೌದು, ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಮಾಡಿದ್ದಾರೆ. ಅವರು ತುಂಬ ಚೆನ್ನಾಗಿ ಕಿಚಾಯಿಸಿ ಎಲ್ಲ ಇದು ಮಾಡಿದ್ದಾರೆ. ನಾನು ಕೂಡ ಹೋಗಿ ಭೇಟಿ ಮಾಡಿದ್ದೀನಿ ಅವ್ರ ಜೊತೆ.
ತುಂಬ ಖುಷಿ ಅನ್ಸ ಸರ್?
ತುಂಬ ಖುಷಿ ಆಯಿತು. ತುಂಬ ಅಚ್ಚುಕಟ್ಟಾಗಿ ಅವರು ಸಂಕ್ರಾಂತಿ ಆಚರಣೆ ಮಾಡಿದ್ರು. ಮತ್ತು ನನಗೂ ತುಂಬ ಖುಷಿ ಆಯಿತು. ಆ ಹಸುಗಳು, ಅಲ್ಲಿರೋ ಪ್ರಾಣಿ ಪಕ್ಷಿಗಳು. ನಾನು ಪ್ರಾಣಿ ಪ್ರಿಯ. ನಾನು ಚಿಕ್ಕದ್ರಿಂದನೂ ನನಗೆ ಪ್ರಾಣಿ ಕಂಡ್ರೆ ತುಂಬ ಇಷ್ಟ. ನಾನು ತುಂಬ ಆಭಾರಿಯಾಗಿದ್ದೀನಿ.
ಹೊಸ ವರ್ಷ ಹೊಸ ದಶೆ ಶುರುವಾಗುತ್ತಾ ಅನ್ಸ ದರ್ಶನ್ ಅವ್ರಿಗೆ?
ಅವ್ರದ್ದು, ದರ್ಶನ್ ಅಣ್ಣವ್ರದ್ದು ತುಂಬ ಒಳ್ಳೆಯ, ಅವರ ಕುಟುಂಬಕ್ಕೆ, ಅವರಿಗೆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇರಲಿ. ಮತ್ತು ಅವ್ರಿಗೆ ಇನ್ನೂ ಒಳ್ಳೆಯ ಒಂದು ನಮ್ಮ ಅಭಿಮಾನಿಗಳ ಬಳಗ ಎಲ್ಲರೂ ಕೂಡ ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.
Thank you sir, thank you.
ಇವತ್ತು ನಮ್ಮ ಪಿಂಜರಾಪೋಲ್ ಸೊಸೈಟಿಲಿ 22 ಒಂದು ಕಟ್ಟಡವನ್ನು ಕಟ್ಟಿಸಿದ್ದಾರೆ. ಅದರಲ್ಲಿ ನಾನು ಒಬ್ಬ. ನನಗೆ ತುಂಬಾ ಖುಷಿ ಆಗುತ್ತೆ. ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ತಂದೆ ತಾಯಿಯವರ ಹೆಸರಲ್ಲಿ ಈ ಒಂದು ಗೋಪಾಲಕರಿಗೆ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿರೋದು. ಮತ್ತು ಗೋಸೇವೆ ಅಂತೂ ನಾನು ಮಾಮೂಲಿ ಪ್ರತಿ ಬಂದಾಗೆಲ್ಲ ತಿಂಗಳು ತಿಂಗಳು ಇಲ್ಲಿಗೆಲ್ಲ ಬರ್ತಾ ಇರ್ತೀನಿ ಮತ್ತು ಸೇವೆಗಳು ಮಾಡ್ತಾನೆ ಇರ್ತೀನಿ. ವಿಶೇಷ ಮತ್ತು ಕಣ್ಣಿನ ತಪಾಸಣೆ ಅದು ಇದೆಲ್ಲ ವರ್ಷ ಪೂರ್ತಿ ನಾನು ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡೇ ಇರ್ತೀನಿ. ನನಗೆ ಇದು ತುಂಬಾ ಇವತ್ತು ಖುಷಿ ಕೊಡ್ತಾ ಇದೆ. ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಗೋಪಾಲಕರು ಅಂದರೆ ತುಂಬ ಕಡು ಬಡವರು, ಅವರು ನಮ್ಮ ಗೋಮಾತೆನೇ ಸೇವೆ ಮಾಡ್ತಾರೆ. ಅವರಿಗೆ ನಾವು ಯಾಕೆ ಇದೊಂದು ಇಲ್ಲಿ ಅವ್ರು ಇರೋಕ್ಕೋಸ್ಕರ ಒಂದು ಮನೆ ಇದು ಮಾಡಬಾರ್ದು ಅಂತ ಮನಸ್ಸಲ್ಲಿ ಬಂತು. ಮತ್ತು ಇಲ್ಲಿ ಪಿಂಜರಾಪೋಲ್ ಸೊಸೈಟಿಲಿ ಒಂದು ಮೀಟಿಂಗಲ್ಲಿ ಪ್ರಸ್ತಾಪ ಮಾಡಿದಾಗ ಅದು 22 ಕಟ್ಟಬೇಕು ಅಂದಾಗ ನಾನು ಅವತ್ತು ನನ್ನ ಮನಸ್ಸಲ್ಲಿ ಬಂತು, ನನ್ನ ತಂದೆ ತಾಯಿ ಹೆಸರಲ್ಲಿ ಮೊದಲನೇ ಇದು ಒಂದು ಕೊಡೋಣ, ಮತ್ತು ನಂದು ಅವತ್ತು ಹುಟ್ಟುಹಬ್ಬ ಇದೆ, ಅವತ್ತು ಇದನ್ನು ಇನಾಗ್ರೇಷನ್ ಮಾಡ್ಸೋಣ ಅಂತ. ಅದೇ ಥರ ನಮ್ಮ ಗುರು ಹಿರಿಯರು ಎಲ್ಲರೂ ಬಂದು, ಸ್ನೇಹಿತರು ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ನಾನು ತುಂಬ ಖುಷಿಯಾಗಿದ್ದೀನಿ. ಮತ್ತು ಗೋಪಾಲಕರು ಅಂದರೆ ಅವರು ಮನೆ, ನಾವು ಶ್ರೀಮಂತರುಗಳ ಮನೆ ಥರನೇ ಅದು ಕಟ್ಸಿರೋದು. ಟೈಲ್ಸಿಂದ ಹಿಡಿದು ಮತ್ತು ರೂಮ್ಗಳು, ಕಿಚನ್ನು ಎಲ್ಲ ಒಳ್ಳೊಳ್ಳೆ ಒಂದು ಶ್ರೀಮಂತರ ಮನೇಲಿ ಹೆಂಗಿರ್ತಾರೆ ಅದೇ ಥರ ಅವರು, ಅವರಲ್ಲಿ ನಾವು ಒಬ್ಬರು, ನಾವು ಅದೇ ಥರ ಇದ್ದೀವಿ, ಸಮಾಜದಲ್ಲಿ ಒಂದೇ ಅನ್ನೋ ಥರದಲ್ಲಿ ಕಟ್ಸಿದ್ದೀವಿ. ನನ್ನ ಹೆಸರು ಬನ್ನೂರಿಂದ ಮಹೇಂದರ್ ಸಿಂಗ್ ಕಾಳಪ್ಪ.